ಯಾರು ಕೈ ಕಟ್ಟ ಕೈ ಕೈಕಟ್ಟ ಕುಡಿಸಿದ್ದಾರೆ ಪ್ರೈವೇಟ್ ಅಲ್ಲಿ ಇರೋದಕ್ಕಿಂತ ಐದು ಪಟ್ಟು ಸಿಬ್ಬಂದಿ ಇಟ್ಕೊಂಡಿದೀರಿ ಏರ್ ಮಾರಾಟ ಮಾಡೋಕೆ ಯಾರು ಕಟ್ಟಾಕಿದ್ದಾರೆ ಆದ್ರೆ ಹೊರ ರೈತರ ಮೇಲೆ ಬೀಳ್ಬೇಕು ನಾವು ಕೊಡ್ತಾ ಇರೋದು ರೈತರಿಗೆ ಸರ್ಕಾರ ಕೊಡ್ತಾ ಇರೋದು ನಿಮ್ಮ ರೈತರಿಗೆ ಸಬ್ಸಿಡಿ ಅಲ್ಲ ನಿಮ್ಮ ಖರ್ಚು ವೆಚ್ಚಗಳ ಸಬ್ಸಿಡಿ ಇಟ್ಕೊಳ್ಳಿ ಹೆಸರಿನ ರೈತರು ಕೊಡ್ತಾ ಇದೀವಿ ಅಷ್ಟೇ ವಿರ್ ಸಬ್ಸಿಡೈಸಿಂಗ್ ದರ್ ಹೆಸ್ ಆಫ್ ಯುವರ್ಡ್ಸ್ ನಾವೇನಾದ್ರೂ ಬೈಬ್ಯಾಕ್ ಮಾಡಲಿಲ್ಲ ಅಂದ್ರೆ ಮಿಲ್ಕ್ ಪೌಡರ್ ಎಷ್ಟು ದಿನ ನಿಮಗೆ ಸರ್ವೈವ್ ಆಗ್ತೀರಿ ಪ್ರೈವೇಟ್ ಅವ್ರಿಗೆ ಆಪ್ಷನ್ ಅದು ಒಂದೊಂದು ಪೈಸಾನು ಅವರೇ ಅದು ಮಾಡಬೇಕು ಎರಡು ತಿಂಗಳು ಏನಾದರೂ ಮಿಲ್ಕ್ ಪೌಡರ್ ಬೈಬ್ಯಾಕ್ ಮಾಡೋದು ನಿಲ್ಸಿಬಿಟ್ರೆ ನಿಮ್ದು ಕೆಲಸ ಮಾಡುತ್ತೆ ಇಷ್ಟೆಲ್ಲಾ ಸಪೋರ್ಟ್ ಇಟ್ಕೊಂಡು ಕೂಡ ಮಾರ್ಕೆಟ್ ಎಕ್ಸ್ಪಾನ್ಷನ್ ಮಾಡೋದಿಲ್ಲ ಮಾಡೋದ್ರಿಂದ ಉಳಿಯುತ್ತೆ ಯಾರು ನಿಮ್ಮಲ್ಲಿ ಪ್ರೈವೇಟ್ ಶಾಲೆಯಲ್ಲಿ ಪ್ರೈವೇಟ್ ಏರಿಯಲ್ಲಿ ಹತ್ತು ಜನ ಕೆಲಸ ಮಾಡಿದರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಕೈ ಗೋಗರು ಕಾನ್ ಗೊಬ್ರು ಟೇಬಲ್ ಅವರು ಬೇಡಿಕೆ ಮಾಡ್ಕೊಂಡು ನಿಮ್ಗೆ ಯಾರು ಕೈ ಕಟ್ಟ ಕೂಡ ಯಾರ ಕೈ ಕಟ್ಟ ಕೂಡ ಪ್ರೈವೇಟ್ ಏರಿಯಲ್ಲಿ ಇರೋದಕ್ಕಿಂತ ಐದು ಪಟ್ಟು ಸಿಬ್ಬಂದಿ ಏನ್ ಮಾರಾಟ ಮಾಡಕ್ಕೆ ಯಾರು ಕಟ್ ಹಾಕಿದ್ದಾರೆ ಆದ್ರೆ ಹೊರ ರೈತರ ಮೇಲೆ ಬಿಡ್ಬೇಕು ನಾವು ಕೊಡ್ತಾ ಇರೋದು ಆಕ್ಚುಲಿ ರೈತರಿಗೆ ಸರ್ಕಾರ ಕೊಡ್ತಾ ಇರೋದು ನಿಮ್ಮ ರೈತರಿಗೆ ಸಬ್ಸಿಡಿ ಅಲ್ಲ ನಿಮ್ಮ ಖರ್ಚು ವೆಚ್ಚಗಳ ಸಬ್ಸಿಡಿ ಹೆಸರು ಹೆಸರಿನ ರೈತರು ಕೊಡ್ತಾ ಇದೀವಿ ಅಷ್ಟೇ ವಿ ನಾವೇನಾದ್ರೂ ಬೈಬ್ಯಾಕ್ ಮಾಡಲಿಲ್ಲ ಅಂದ್ರೆ ಮಿಲ್ಕ್ ಪೌಡರ್ ಎಷ್ಟು ದಿನ ನೀವು ಸರ್ವೈವ್ ಆಗ್ತೀರಿ ಪ್ರೈವೇಟ್ ಆಪ್ಷನ್ ಅದು ಒಂದೊಂದು ಪೈಸಾನು ಅವರೇ ಅದು ಮಾಡಬೇಕು ಎರಡು ತಿಂಗಳು ಪೌಡರ್ ಬೈ ಬೈಬ್ಯಾಕ್ ಮಾಡೋದು ನಿಲ್ಸ್ಬಿಟ್ರೆ ನಿಮ್ದು ಕೆಲಸ ಮಾಡುತ್ತೆ ಇಷ್ಟೆಲ್ಲ ಸಪೋರ್ಟ್ ಇಟ್ಕೊಂಡ್ರೂ ಕೂಡ ಮಾರ್ಕೆಟ್ ಎಕ್ಸ್ಪಾನ್ಷನ್ ಮಾಡೋದಿಲ್ಲ ಮಾಡೋದ್ರಿಂದ ಅಕೆ ಉಳಿಯುತ್ತೆ ಯಾರು ನಿಮ್ಮಲ್ಲಿ ಪ್ರೈವೇಟ್ ಪ್ರೈವೇಟ್ ಏರಿಯಲ್ಲಿ ಹತ್ತು ಜನ ಕೆಲಸ ಎಷ್ಟು ಜನ ಕೆಲಸ ಮಾಡ್ತಾರೆ ಕೈ ಗೊಬ್ಬರು ಕಾಲ್ ಗೊಬ್ರು ಟೇಬಲ್ ಗೊಬ್ಬರು ಸರ್ ಪ್ರೈವೇಟ್ ಬೇಡಿಕೆ ಇದ್ದಾಗ